ಅಲ್ಲಿ ವಾಮಾಚಾರ ನಡೆಯುತ್ತೆ, ಅಲ್ಲಿ ಬಾನಾಮತಿ ನಡೆಯುತ್ತೆ. ಸರ್, ಮಂತ್ರವಾದಿ ಇದಕ್ಕಿದ್ದಂಗೆ ಏನೇನೋ ಮಾಡಿಬಿಟ್ಟು ವಶೀಕರಣ ಮಾಡ್ಕೊಳ್ತಾನೆ. ಆ ನಮ್ಮ ಜಮೀನಲ್ಲಿ ಯಾರೋ ತಂದಾಕ್ಬಿಟ್ಟಿದ್ದಾರೆ, ಅವ್ರು ಯಾರೋ ನಮ್ಮ ಊಟದೊಳಗಡೆ ಏನೋ ಮದ್ದಿಡಾಕಿದ್ದಾರೆ. ಇವೆಲ್ಲ ಅನೇಕ ಸಮಸ್ಯೆಗಳಿಂದ ಇಂಥ ವೈಜ್ಞಾನಿಕ ಯುಗದಲ್ಲೂ ಕೂಡ ಬಳಲ್ತಾ ಇದ್ದೀರಾ. ಅದಕ್ಕೆ ಸಮಾಧಾನದ ಮಾತು, ಸಾಂತ್ವನದ ಮಾತು ನಮ್ಮಲ್ಲಿದೆ. ದೊಡ್ಡಬಳ್ಳಾಪುರ ಲಯನ್ಸ್ ಆಸ್ಪತ್ರೆಯ ಕೆಳಭಾಗದಲ್ಲಿ ಶೋಭಾ ನರರೋಗ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ದಯಮಾಡಿ ಪ್ರತಿ ಸೋಮವಾರ, ಬುಧವಾರ ಮತ್ತು ಶುಕ್ರವಾರ ಮಧ್ಯಾಹ್ನ 2 ಗಂಟೆಯಿಂದ 5 ಗಂಟೆಯವರೆಗೂ ಕೂಡ ನುರಿತ ಮನೋರೋಗ ತಜ್ಞರು, ಮನಃಶಾಸ್ತ್ರ ತಜ್ಞರು ನಿಮ್ಮೊಂದಿಗೆ ಆಪ್ತ ಸಮಾಲೋಚನೆ ಮಾಡ್ತಾರೆ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು ಅಂತ ಹೇಳಿ ಪ್ರಾರ್ಥಿಸ್ಕೊಳ್ತಾ, please contact 9481776616. Again 9481776616.